ನೋಡಿರಿ, ಸೇಮ್ ನಾವು ಹೋಟ್ಲಾಗ ಏನು ತಂದಿರ್ತೇವಲ್ಲ ಅದೇ ಥರ ಆಗಿರುತ್ತೆ ನೋಡಿ ನೂಡಲ್ಸು. ಯಾವ ಥರ ನಾವು ಮನೆಯಲ್ಲೇ ಗೋಧಿ ಹಿಟ್ಟು ತೊಗೊಂಡು ಮನೆಯಲ್ಲೇ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಮಾಲಾ. ನೋಡಿ, ನಾನಿವಾಗ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿನಾಗ ನೀವು ಮನೆಯಲ್ಲೇ ನೂಡಲ್ಸ್ ಮಾಡಿ ಮಕ್ಕಳಿಗೆ ಕೊಡ್ಬೋದು ಫ್ರೆಂಡ್ಸ್. ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಯಾವ ಥರ ಅಂತ ತೋರಿಸ್ತೀನಿ. ಈಗ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ನಾನು ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕಲಿಸ್ತಾ ಇದ್ದೀನಿ. ಇದಕ್ಕೆ ನಾನು ಯಾವ ಆಯಿಲು ಹಾಕ್ತಾಯಿಲ್ಲ, ಯಾವ ಎಣ್ಣೆನೂ ಹಾಕದೇನೆ ಕಲಿಸ್ಬೇಕು. ಇದನ್ನು ನೀವು ಚಪಾತಿ ಹಿಟ್ಟಿಗೆ ಕಲಿಸ್ಕೋತಿರಲ್ಲ ಅದೇ ಥರನೇ ಕಲಿಸ್ಕೋಬೇಕು. ಸ್ವಲ್ಪ ಅಳಕಿದ್ರೆ ಪರವಾಗಿಲ್ಲ, ಏಕೆಂದರೆ ನಾವು ನೂಡಲ್ಸ್ ಬಿಡೋಕ್ಕೆ ಸರಿಯಾಗುತ್ತೆ. ನೋಡಿ, ಇದನ್ನು ನಾನು ನೀಟಾಗಿ ಕಲಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಯಾವ ಥರ ಇದು ಆಗಬೇಕು ಅಂತಲೂ ನಿಮಗೆ ತೋರಿಸ್ತೀನಿ ನಾನು ಇವಾಗ ಹಿಟ್ಟು. ನೋಡಿ, ಇವಾಗ ಈ ಥರ ಕಲಿಸ್ಕೋಬೇಕು ನೀವು. ನೀವು ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟರ ಮೇಲೆ ಹಿಟ್ಟು ತೊಗೊಳ್ಳಿ. ನೋಡಿ ಫ್ರೆಂಡ್ಸ್, ನೀವು ಮನೆಯಲ್ಲೇ ನೂಡಲ್ಸ್ ಮಾಡಿ ಮಕ್ಕಳಿಗೆ ಈಸಿಯಾಗಿ ಕೊಡ್ಬೋದು. ಲಂಚ್ ಬಾಕ್ಸಿಗೆ ನೀವು ಮಾಡಿಕೊಡ್ಬೋದು. ಸ್ಯಾಟರ್ಡೇ ಮ್ಯಾಗಿ ಮಾಡಿಕೊಡೋದ್ರ ಬದಲು ಈ ಥರ ನೀವು ನೂಡಲ್ಸ್ ಮಾಡಿಕೊಡ್ಬೋದು. ಗೋಧಿ ಹಿಟ್ಟಿದ್ರೆ 10 ನಿಮಿಷದಾಗ ನೂಡಲ್ಸ್ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಈ ಕಡೆ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಟ್ಕೋಬೇಕು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡಿ ನಾನು. ಉಪ್ಪು ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೀರು ಕಾಯಬೇಕಿದು. ಇದು ಕುದಿ ಬರೋ ತನಕ ನೀವು ನೂಡಲ್ಸ್ ನಾವು ಮಾಡ್ಕೊಳ್ಳೋಕ್ಕಾಗಲ್ಲ. ಕುದಿ ಬಂದಮೇಲೆ ನಾವು ನೂಡಲ್ಸ್ ಬಿಟ್ಕೋಬೇಕು. ಈ ಉಪ್ಪು ಹಾಕಿ ಕುದಿಯೋಕೆ ಇಟ್ಬಿಡೋಣ. ಈ ಸೈಡು ನೋಡಿ, ನಾನು ಒಂದು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಅಂದರೆ ದೊಡ್ಡ ಮೆಣಸಿನ್ಕಾಯಿ ಅಂತೀರಲ್ಲ, ಮತ್ತು ಸ್ವಲ್ಪ ಕ್ಯಾಬೇಜ, ಆಮೇಲೆ ಒಂದು ಈರುಳ್ಳಿ ಈ ಥರ ಉದ್ದನಾಗ ಹೆಚ್ಚಿಟ್ಕೊಂಡೆ. ನಾನು ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ, ಅದ್ರ ಬದಲು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೇನೆ ನೋಡಿ. ಈರುಳ್ಳಿ ಮತ್ತು ಕ್ಯಾಬೇಜ ಮತ್ತು ಕ್ಯಾಪ್ಸಿಕಮ್, ನೆಕ್ಸ್ಟು ಟೊಮೊಟೊ ಹಣ್ಣು ಇಷ್ಟೇ ತೊಗೊಂಡಿದ್ದೀನಿ ನಾನು. ಕರಿಬೇವು, ಕೊತ್ತಂಬರಿ. ಇವಾಗ ನೋಡಿರಿ, ಈ ಥರ ಚಕ್ಲಿ ಮೇಕರಲ್ಲಿ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಬಿಟ್ಟು ನಾನು ಆವಾಗಲೇನು ಕಲಸಿಟ್ಕೊಂಡಿದ್ನಲ್ಲ ಚಪಾತಿ ಹಿಟ್ಟು, ನೂಡಲ್ಸ್ಗೆ ಏನು ಹಿಟ್ಟು ಕಲಸಿಟ್ಕೊಂಡಿದ್ನಲ್ಲ ಅದನ್ನು ನೋಡಿ ಈ ಥರ ಬಿಲ್ಲಿ ಬರುತ್ತಲ್ಲ, ಆ ಬಿಲ್ಲಿ ಒಳಗೆ ಹಾಕ್ಕೋಬೇಕು. ಸೇಮ್ ಟು ಸೇಮ್ ಹೋಟೆಲಲ್ಲಿ ಮಾಡಿ ಕೊಡ್ತಾರಲ್ಲ ಫ್ರೆಂಡ್ಸ್, ಅದೇ ಥರ ಆಗುತ್ತೆ ನೂಡಲ್ಸು. ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ ಇದನ್ನು. ನನಗೆ ನಮ್ಮ ಅಂಟಿಯರು ತೋರಿಸಿದ್ರು ಹುಬ್ಬಳ್ಳಿಯಲ್ಲಿ, ಹಾಗಾಗಿ ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ತುಂಬ ಸಿಂಪಲ್ಲಾಗಿ ನಾವು ಮಾಡ್ಕೋಬೋದು. ಆಮೇಲೆ ಮಕ್ಕಳು ಕೇಳಿದಾಗ ಮನೆಯಲ್ಲೇ ಗೋಧಿ ಹಿಟ್ಟಿದ್ರೆ ಆರಾಮಾಗಿ ಮಾಡಿಕೊಡ್ಬೋದು ಇದನ್ನು. ನೋಡಿರಿ, ಸ್ನ್ಯಾಕ್ಸ ಬೆಳಗ್ಗೆ ಸ್ಯಾಟರ್ಡೆ ಬೆಳಗ್ಗೆ ನೀವು ಲಂಚ್ ಬಾಕ್ಸ್ಗೂ ಮಾಡಿಕೊಡ್ಬೋದು. ನೋಡಿ, ಮನೇಲಿ ಗೋಧಿ ಹಿಟ್ಟಿತ್ತು ಅಂದರೆ ನಾವು ಬೇಕಾದಷ್ಟು ನೂಡಲ್ಸ್ ಮಾಡ್ಕೊಂಡು ತಿನ್ಬೋದು. 10 ನಿಮಿಷದಾಗ ನೂಡಲ್ಸ್ ರೆಡಿ ಆಗಿಬಿಡುತ್ತೆ. ಇವಾಗ ಚಕ್ಲಿ ಮೇಕರೆಲ್ಲ ಈ ಥರ ಕವರ್ ಮಾಡಿಕೊಂಡು ಯಾವ ಥರ ಬಿಡೋದು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನೀರು ಕಾಯ್ದಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹಾಕ್ಕೋಬೇಕು, ಯಾಕಂದರೆ ನಾವು ನೂಡಲ್ಸ್ ಬಿಟ್ಟಿರ್ತೇವಲ್ಲ ಒಂದಕ್ಕೊಂದು ಹತ್ತಬಾರ್ದು ಅನ್ನೋ ಉದ್ದೇಶಕ್ಕಷ್ಟೇ. ನೋಡಿ, ಇವಾಗ ನಾನು ಬಿಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಅಳಕಾದರೂ ಪರವಾಗಿಲ್ಲ ಹಿಟ್ಟು. ನೋಡಿ, ಈ ಥರ ಬೀಳಬೇಕು ಅವೆಲ್ಲ ನೂಡಲ್ಸು.
ನಮ್ಮ ಮಕ್ಕಳಿಗೆ ತುಂಬ ಇಷ್ಟ ಫ್ರೆಂಡ್ಸ್ ಇದು. ಹಾಗಾಗಿ ನಾನು ಮನೆಯಲ್ಲೇ ಮಾಡ್ತೀನಿ ನೂಡಲ್ಸು, ಮತ್ತು ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ನನಗೂ ಫಸ್ಟಿಗೆ ಗೊತ್ತಿರಲಿಲ್ಲ, ನಾ ಹುಬ್ಬಳ್ಳಿಲಿ ನೋಡ್ಕೊಂಬಂದಿದ್ದೆ ನಮ್ಮ ಅಂಟಿಯರು ಮಾಡೋದನ್ನು ನೋಡಿಬಿಟ್ಟು ನಮ್ಮ ಮನೆಯಲ್ಲೇ ಮಾಡ್ತಾಯಿರ್ತೀನಿ ನೂಡಲ್ಸ್. ನೋಡಿ, ಈ ಥರ ನೀವು ಅಲ್ಲಿಗೆ ಕಟ್ ಮಾಡಿಬಿಟ್ಟು ಬೇಯೋಕ್ಕೆ ಬಿಟ್ಬಿಡ್ಬೇಕು ನೋಡಿ ಫ್ರೆಂಡ್ಸ್. ಇದನ್ನು ನೀವು ಈ ಥರ ಚಮಚ ತೊಗೊಂಡ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಇದು ಮಾಡ್ಕೋಬೇಕು. ಯಾಕಂದರೆ ಈ ಥರ ಜಾಲರಿ ಚೌಟಿಯಿಂದನೇ ನೀವು ಮಾಡಿಕೊಂಡ್ರೆ, ಚಮಚದಿಂದ ಮಾಡಿಕೊಂಡ್ರಿ ಅಂದ್ರೆ ಎಲ್ಲ ನೀರು ಎಲ್ಲ ಇಳಿದು ಬಿಡುತ್ತಲ್ಲ, ನಮಗೆ ಇನ್ನೂ ಈಸಿ ಆಕತಿ. ಇವಾಗ ನೋಡಿರಿ, ಒಂದು 10 ನಿಮಿಷ ಅಂತೂ ನೀವು ಬೇಯಿಸ್ಕೋಬೇಕು ಇದನ್ನು ನೂಡಲ್ಸ್. ಇವಾಗ ಈ ಥರ ನೋಡಿರಿ, ಈ ಥರ ನೀವು ಬಸ್ಕೊಳ್ಳೋಕ್ಕೆ ಅವಶ್ಯಕತೆಯೇ ಇರಲ್ಲ. ಈ ಥರನೇ ಚಮಚದಿಂದ ಎಲ್ಲ ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಂಬಿಡಿ. ನೋಡಿ, ಸೇಮ್ ಹೋಟೆಲಲ್ಲಿ ಸಿಗೋವಂಥ ನೂಡಲ್ಸೇ ಫ್ರೆಂಡ್ಸ್ ಇದು. ಟ್ರೈ ಮಾಡಿ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಎಲ್ಲ ಅರ್ಥ ಆಕತಿ. ಈ ಕಡೆ ಒಂದು ಫ್ಯಾನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಕಾಳು ಹಾಕಿಬಿಟ್ಟು ಈ ನೆಚ್ಚಿಟ್ಕೊಂಡಿದ್ನೆಲ್ಲ ಎಲ್ಲ ತರಕಾರಿನೂ ಹಾಕ್ಕೋಬೋದು. ನೀವು ಬೇಕಿದ್ದರೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೋದು, ಕ್ಯಾರೆಟ್ ಹಾಕ್ಕೋಬೋದು, ಆಲೂಗಡ್ಡೆ ಹಾಕ್ಕೋಬೋದು. ನಾನು ಅದು ಯಾವುದು ಹಾಕ್ದೇ ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಆಮೇಲೆ ಜೀರಿಗೆ ಸಾಸಿವೆ ಕಾಳು ಹಾಕಿಬಿಟ್ಟು ತರಕಾರಿ ಹೆಚ್ಚಿಟ್ಕೊಂಡಿದ್ನೆಲ್ಲ ಫುಲ್ ಹಾಕ್ತಾಯಿದ್ದೀನಿ. ಎಲ್ಲ ತರಕಾರಿ ಹಾಕಿದರೂ ಮಕ್ಕಳು ತಿನ್ನಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಇಷ್ಟೇ ಹಾಕಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಕ್ಯಾರೆಟು ಮತ್ತು ಬೀನ್ಸು ಇತ್ತು ಅಂದರೆ ಎಲ್ಲದನ್ನು ಹಾಕಿ ಮಾಡಿದರೆ ಇನ್ನೂ ಟೇಸ್ಟ್ ಕೊಡುತ್ತೆ. ಮತ್ತು ನಿಮಗೆ ಸಾಸ್ಗಳು ನಾವು ತಿನ್ನಲ್ಲ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಸಾಸ್ ಹಾಕಿದರೆ ಇನ್ನೂ ಟೇಸ್ಟ್ ಕೊಡುತ್ತೆ. ನೀವು ಸಾಸು ಇಲ್ಲ ನಮಗಿಲ್ಲ ಅನ್ನೋರು ಸಾಸ್ ಬಿಟ್ಟಾದರೂ ಮಾಡ್ಕೋಬೋದು, ಹಾಗೇನಾದರೂ ಮಾಡ್ಕೊಳ್ಳಿ. ನಾನಿಲ್ಲಿ ಸಾಸ್ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಸಾಸ್ ಬೇಡ ಅನ್ನೋರು ಬಿಡ್ಬೋದು. ಈಗ ನೋಡಿ, ನಾನೆಲ್ಲ ಕ್ಯಾಬೇಜ ಮತ್ತು ಕ್ಯಾಪ್ಸಿಕಮ್, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಹಣ್ಣು ನೋಡಿ ಒಂದೊಂದೇ ಫ್ರೈ ಮಾಡ್ಕೊತಾ ಇರಿ. ಇವಾಗ ನೋಡಿ, ದೊಡ್ಡ ಮೆಣಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ, ಈರುಳ್ಳಿ, ಟೊಮೊಟೊ ಹಾಕಿ ಎಲ್ಲ ಫ್ರೈ ಆದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಫ್ರೈ ಮಾಡ್ಕೊಳ್ಳಿ. ನೀವೇನು ಹೋಟೆಲಲ್ಲಿ ಹೋದಾಗ ತಿಂತೀರಲ್ಲ ಅದೇ ಥರನೇ ಆಗಿರುತ್ತೆ ಇದು ನೂಡಲ್ಸು. ನೀವೇ ಹೇಳ್ತೀರಾ ತುಂಬ ಚೆನ್ನಾಗಾಗುತ್ತೆ ಅಂತ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ನಿಮಗೂ ಗೊತ್ತಾಗುತ್ತೆ. ನೋಡಿ, ನೀವು ತುಂಬ ಸಪೋರ್ಟ್ ಕೊಡ್ತಾಯಿದ್ದೀರಾ, ಇದೇ ಥರ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ನೋಡಿರಿ, ಇವಾಗೆಲ್ಲ ಫ್ರೈ ಆದಮೇಲೆ ಇದಕ್ಕೆ ನೀವೇನು ಹಾಕ್ಕೋಬೇಕು ಅಂದರೆ ಸೋಯಾ ಸಾಸು ಮತ್ತು ಟೊಮೊಟೊ ಕಿಚಪ್ಪು ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ತುಂಬ ಈಸಿಯಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಇವಾಗೆಲ್ಲ ಫ್ರೈ ಆದಮೇಲೆ ಎಲ್ಲ ಪೂರ್ತಿ ಫ್ರೈ ಆಗಬೇಕು ನೋಡಿ. ಇದು ನೀರು ಹಾಕೋ ಅವಶ್ಯಕತೆಯೇ ಇರೋದಿಲ್ಲ, ನೀವು ಇದಕ್ಕೆ ನೀರು ಹಾಕೋದು ಬೇಡ ಅನಿಸುತ್ತೆ ನೋಡಿ. ಇವಾಗ ಇಷ್ಟು ನೀವು ಫ್ರೈ ಸ್ವಲ್ಪ ಬೇಯಬೇಕದು ಎಣ್ಣೆಲೆಲ್ಲ ತರಕಾರಿಗಳು ಎಣ್ಣೆಲಿ ಬೇಯ್ದರೆ ಚೆನ್ನಾಗಿ ಬರುತ್ತೆ, ಬೇಯಬೇಕದು. ನೋಡಿ, ಈ ಥರ ಎಲ್ಲ ಬೇಯಿಸ್ಕೊತಾ ಇದ್ದೀನಿ ನಾನು.
ಮಕ್ಕಳು ತುಂಬ ಇಷ್ಟಪಡ್ತಾರೆ ಫ್ರೆಂಡ್ಸ್ ಇದನ್ನು. ನೀವು ಮ್ಯಾಗಿನೂ ಮಾಡ್ತೀರಾ, ಅದ್ರ ಬದಲು ಇದನ್ನು ಒಂದು ಸಲ ಮಕ್ಕಳಿಗೆ ಮಾಡಿಕೊಡ್ರಿ, ಮನೆಯಲ್ಲೇ ಆರಾಮಾಗಿ ನೀವು ಮಾಡಿಕೊಡ್ಬೋದು. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ಆಮೇಲೆ ಉಪ್ಪು ನೋಡಿ ಹಾಕ್ಕೊಳ್ಳಿ, ಏಕೆಂದರೆ ನಾವಲ್ಲಿ ನೂಡಲ್ಸ್ ಹಿಟ್ಟು ಕಲಸುವಾಗ ಹಾಕಿರ್ತೀವಲ್ವ, ಅದಕ್ಕೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಉಪ್ಪು ಮತ್ತು ಅರಿಶಿನ ಪುಡಿ ಮತ್ತು ಖಾರ ಪುಡಿ ಹಾಕ್ತಾಯಿದ್ದೀನಿ. ನೀವು ಖಾರ ಪುಡಿ ಬದಲು ಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು, ಆದರೆ ನಾನಿಲ್ಲಿ ಖಾರ ಪುಡಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಉಪ್ಪು ಮತ್ತು ಸ್ವಲ್ಪ ಟರ್ಮರಿಕ್ ಅಂದರೆ ಅರಿಶಿನ ಪುಡಿ, ಆಮೇಲೆ ಚಿಲ್ಲಿ ಪೌಡ್ರ್, ಇವಿಷ್ಟೇ ನೋಡಿ ಫ್ರೆಂಡ್ಸ್. ಮೂರು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆಲ್ಲ ಸಾಸ್ ಹಾಕ್ಕೋಬೇಕು. ನಾನು ಸಾಸ್ ಹಾಕಿ ತೋರಿಸ್ತಾ ಇದ್ದೀನಿ, ನೀವು ಸಾಸ್ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು ಫ್ರೆಂಡ್ಸ್, ಅದಕ್ಕೇನಿಲ್ಲ ನೋಡಿರಿ. ಒಬ್ಬೊಬ್ರು ಇಷ್ಟಪಡ್ತಾರೆ, ಒಬ್ಬೊಬ್ರು ಇಷ್ಟಪಡಲ್ಲ ಸಾಸೆಲ್ಲ. ನಮ್ಮ ಮನೆಯಲ್ಲ ನೋಡಿ ಸೋಯಾ ಸಾಸ್ ಹಾಕ್ತಿದ್ದೀನಿ ಸ್ವಲ್ಪ ನೋಡಿ. ಇವಾಗ ಸೋಯಾ ಸಾಸ್ ಹಾಕಿದ ಮೇಲೆ ನೀವು ರೆಡ್ ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕ್ಕೋಬೋದು ನೀವು red chilli sauce, soya sauce ಮತ್ತು ರೆಡ್ ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ನೋಡಿ ಟೊಮೊಟೊ ಕಿಚಪ್ ಹಾಕ್ತಾಯಿದ್ದೀನಿ. ನೋಡಿ ಟೊಮೊಟೊ ಕಿಚಪ್ಪು ಮತ್ತು soya sauce, red chilli sauce ಇಷ್ಟೇ ಹಾಕಬೇಕು. ಹಾಕಿಬಿಟ್ಟು ಎಲ್ಲ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದನ್ನು ನೀಟಾಗಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ ಮನೆಯಲ್ಲೇ ನಾವು ಮಾಡಿರೋದ್ರಿಂದ. ನೋಡಿ ನೀವು ಟ್ರೈ ಮಾಡಿ ನೀವೇ ಹೇಳ್ತೀರಿ ನನಗೆ. ಇವಾಗ ಇದಕ್ಕೆ ನಾನು ಆವಾಗಲೇ ಮಾಡಿ ಇಟ್ಕೊಂಡಿದ್ದೆಲ್ಲ ನೂಡಲ್ಸ್ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಇವಾಗ ಒಂದಕ್ಕೊಂದು ಅಂಟ್ಕೊಂಡಿರುತ್ತಲ್ಲ, ಬಿಡಿಸ್ಕೋಬೇಕು ಈ ಥರ. ನೋಡಿ ಬಿಡಿಸ್ಕೊಂಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಏನಿಲ್ಲ ಅಂದರೂ 3 ಜನ ತಿನ್ಬೋದು ಫ್ರೆಂಡ್ಸ್ ಇದನ್ನು ನೂಡಲ್ಸ್. ನೋಡಿ ಸಾಯಂಕಾಲ ಟೈಮ್ನಾಗ ನೀವು ಆರಾಮಾಗೆ ಮಾಡ್ಕೊಂಡು ತಿನ್ಬೋದು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ನೋಡಿದ್ರೇ ಬೇಗ ತಿನ್ನಬೇಕು ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ ಆರಾಮಾಗಿ ಮನೆಯಲ್ಲೇ ಗೋಧಿ ಹಿಟ್ಟಿನಿಂದ ಯಾವ ಥರ ನೂಡಲ್ಸ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಇದಕ್ಕೆ ನೋಡಿರಿ ಟೊಮೊಟೊ ಸಾಸ್ ಇತ್ತು ಅಂದರೆ ಏನು ಟೇಸ್ಟ್ ಅಂತ ಹೇಳ್ತೀರಿ. ಮತ್ತು ನೀವು ಒಂದು ಸಲ ಟ್ರೈ ಮಾಡ್ತೀರಾ ಫ್ರೆಂಡ್ಸ್, ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಯಾವ ಥರ ಆಗಿದೆ ಗೋಧಿ ಹಿಟ್ಟಿನ ನೂಡಲ್ಸ್. ಪ್ಲೀಸ್ ಫ್ರೆಂಡ್ಸ್ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ವಿಡಿಯೋ ಇಷ್ಟ ಆದರೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಆ Banashankari ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ್.